ನಮಸ್ಕಾರ. ಇದು ನೋಡಿ, Nagaland registration vehicle N L zero one A E six nine five seven ಅಂತ. ನೋಡಿ, ಈ ತರ ವೆಹಿಕಲ್ಗಳನ್ನ ಔಟ್ ಆಫ್ ಸ್ಟೇಟ್ ರಿಜಿಸ್ಟರ್ ಮಾಡಿ ಬೇಸಿಕಲಿ ನಾಗಾಲ್ಯಾಂಡ್ ಅಲ್ಲಿ I think once in a year ಎಂಬತ್ ಸಾವಿರ ತೊಂಬತ್ ಸಾವಿರ ಬರುತ್ತೆ. ಓಕೆ, ಕರ್ನಾಟಕದಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ರೆ ಪ್ರತಿ ಮೂರು ತಿಂಗಳಿಗೆ ಹೆಚ್ಚು ಕಡಿಮೆ I think same ವೆಹಿಕಲ್ಗೆ if I'm not wrong ಒಂದು ಒಂದೂವರೆ ಲಕ್ಷ ಕಟ್ಟಬೇಕಾಗತ್ತೆ. ಆದ್ರೆ ನಾಗಾಲ್ಯಾಂಡ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ರೆ I think ಪೂರ್ತಿ ಇಯರ್, ಪೂರ್ತಿ ವರ್ಷಕ್ಕೆ if I'm not wrong ಅರವತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಅಷ್ಟೇ. ಸಿ, ಯಾವ್ಯಾವ ರೀತಿ ಟ್ರಾನ್ಸ್ಪೋರ್ಟ್ ಅಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ಬೆನಿಫಿಟ್ಸ್ ಗಳನ್ನ ತಗೊಳ್ಬಹುದು ಅನ್ನೋದನ್ನ ನಿಜವಾಗ್ಲೂ ನೋಡಿ, ನಾಗಾಲ್ಯಾಂಡ್ ಗಾಡಿ, ಬಟ್ ಓಡ್ತಾ ಇರೋದು ಕರ್ನಾಟಕದಲ್ಲಿ. See, basically it's a loss for state exchequer. ಆಮೇಲೆ ಅಟ್ the same time ಕರ್ನಾಟಕದ ನಮ್ಮ ರೋಡ್ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಅವ್ರುಗಳು ಕೂಡ ಸಹ ಆ, ಏನೋ they should ಒಂದು ರೀಸನಬಲ್ ಏನೋ ಏನೋ ರೋಡ್ ಟ್ಯಾಕ್ಸ್ ಅನ್ನ ಆ, ಏನೋ ಹಾಕ್ಬೇಕಾಗತ್ತೆ. ಯಾವಾಗ ಈ ರೀತಿ ಮೆಥಡ್ಗಳನ್ನ ಏನೋ ಲಾರಿ ಓನರ್ಗಳು, ಗಾಡಿ ಓನರ್ಗಳು ಯಾವಾಗ ಬಳಸ್ತಾರೆ ಅಂತಂದ್ರೆ, ಯಾವಾಗ ಅವ್ರಿಗೆ ಸರ್ಕಾರ ಅವರ ರೇಟ್ಗೆ ಯಾವತ್ತು ಸ್ಪಂದಿಸಲ್ಲೋ. ಎಡಿಬಲ್ ಆಯಿಲ್ ಆಕ್ಚುಲಿ ನೋಡಿ, ಕುಡಿಯೋ ಆ, ಕೊ- ಕೊಬ್ಬರಿ ಎಣ್ಣೆನೇನೋ ಅಥವಾ ಕಡಲೆಕಾಯಿ ಎಣ್ಣೆನೋ ತಗೊಂಡೋಗ್ತಾ ಇದ್ದಾನೆ ಇವನು. ಬಟ್ ಆದ್ರೆ ಬ- ಓಡಾಡ್ತಾ ಇರೋದು ಕರ್ನಾಟಕದಲ್ಲೇ ಈ ಗಾಡಿ. ಬಟ್ ಆದ್ರೆ ಆ, ಏನೋ ಮ- ಈ ಗಾಡಿ ಟ್ಯಾಕ್ಸ್ ಅನ್ನ ಬಚಾವ್ ಮಾಡಕ್ಕೋಸ್ಕರ I think ಈ ರೀತಿ ಮಾ- ಅನ್ಯ ಮಾರ್ಗಗಳನ್ನ ಬಳಸ್ತಾರೆ. ಇದಕ್ಕೆ ಕಾರಣ ಬೇರೆ ಯಾರು ಅಲ್ಲ, ನಮ್ಮ ಸರ್ಕಾರಗಳೇ. ಗೆದ್ದು ಬಂದಂತ ಸರ್ಕಾರಗಳು ಮೂರ್ ತಿಂಗಳಿಗೆ ಒಂದ್ಸತಿ ಎಂಬತ್ ಸಾವಿರ, ಒಂದು ಒಂದೂವರೆ ಲಕ್ಷ ಇದೆ ಮೂರ್ ತಿಂಗಳಿಗೆ ಒಂದ್ಸತಿ. ಅಟ್ಲೀಸ್ಟ್ ಅದನ್ನೆಲ್ಲ ಕಡಿಮೆ ಮಾಡಿದ್ರೆ ಅಲ್ಲೋಗಿ ರಿಜಿಸ್ಟ್ರೇಷನ್ ಮಾಡಿ ಬಂದು ನಾಗಾಲ್ಯಾಂಡ್ಗೆ ಟ್ಯಾಕ್ಸ್ ಕಟ್ಟೋದ್ ಬದಲು ಕರ್ನಾಟಕಕ್ಕೆ ಟ್ಯಾಕ್ಸ್ ಕಟ್ತಾರೆ. ಬರೀ ಈ ರೀತಿ ಲಾರೀಸ್ ಒಂದೇ ಅಂತಲ್ಲ, ನಮ್ಮ ಕರ್ನಾಟಕದಲ್ಲಿ ಬಸ್ಗಳಿದೆ, ಪ್ರೈವೇಟ್ ಬಸ್ಗಳಿದೆ. ಒಬ್ರು ಯಾರೋ ಹೇಳ್ತಾರೆ, ಯಾರ್ದೋ ಎಂ ಎಲ್ ಎ ಆರ್ನೂರು ಬಸ್ ಇದೆಯಂತೆ, ರಿಜಿಸ್ಟ್ರೇಷನ್ ಮಾಡಿರೋದು ಬರೀ ಹತ್ತೇ ಬಸ್ ಅಂತೆ, ಇನ್ನು ಐನೂರ ತೊಂಬತ್ ಬಸ್ಸು ಡೂಪ್ಲಿಕೇಟ್ ನಂಬರ್ದಲ್ಲಿ ಓಡ್ತಾ ಇದೆಯಂತೆ ಟ್ಯಾಕ್ಸ್ ಗಳನ್ನ ಬಚಾವ್ ಮಾಡಕ್ಕೆ. ಸೊ ನಿಮ್ಗೆಲ್ಲ ಅನ್ಸ ಗೊತ್ತಿರ್ಬೋದು ಏನಕ್ಕೆ ಇವರೆಲ್ಲ ಎಂ ಎಲ್ ಎ ಮಿನಿಸ್ಟರ್ ಆಗ್ತಾರೆ. ಕೆಲವರು ಬಸ್ ಡ್ರೈವರ್ ಆಗಿದ್ದವನು ಯಾರೋ ಒಬ್ಬ ಆ, ಏನೋ ಬಸ್ ಡ್ರೈವರ್ ಆಗಿದ್ದನು ಯಾರೋ ಒಬ್ಬ ಎಂ ಎಲ್ ಎ ಮಿನಿಸ್ಟರ್ ಆದ್ನಂತೆ. ಏನಕ್ಕೆ ಅಂತಂದ್ರೆ ಅವನದು ಬಸ್ ಆರ್ನೂರ್ ಬಸ್ ಇದೆಯಂತೆ. ನಾನು ಯಾರ ಹೆಸರು ಅಂತ ಹೇಳಕ್ ಹೋಗಲ್ಲ. ಓಕೆ, ಆರ್ನೂರ್ ಬಸ್ ಇದೆಯಂತೆ. ರಿಜಿಸ್ಟ್ರೇಷನ್ ಹತ್ತು ಬಸ್ಸಿಗೆ ಮಾಡಿ ಹತ್ತಕ್ಕೆ ಅಂತ ಟ್ಯಾಕ್ಸ್ ಕಟ್ಟೋದು. ಇನ್ನು ಐನೂರ ತೊಂಬತ್ ಬಸ್ಸು ಹತ್ತು ಬಸ್ ನಂಬರ್ ಅಲ್ಲಿ ಓಡಾಡ್ತಾ ಇದೆ ಅಂತ ಯಾರೋ ಹೇಳಿದ್ದು. ಬಟ್ ನಿಜಾನೇ ಇರ್ತದೆ. ಯಾಕೆ ಅಂತಂದ್ರೆ ಕರ್ನಾಟಕದಲ್ಲಿ ಆ, ಗಾಡಿಗಳ ಮೇಲೆ ಹಾಕುವಂತ ಟ್ಯಾಕ್ಸ್ನು ಸಹ ಖಂಡಿತ ನಮ್ಮಂತರಿನ ಸಿ ಎಂ ಆದ್ರೆ ಖಂಡಿತ we will revise. ಅವ್ರ ಹೊಟ್ಟೆ ಮೇಲೆ ಹೊಡಿಬಾರ್ದು. At the same time Karnataka ಸರ್ಕಾರಕ್ಕೆ ತೆರಿಗೆ ಬರಬೇಕು. ಯಾರೋ ನಾಗಾಲ್ಯಾಂಡು, ಅಸ್ಸಾಮು, ಮಣಿಪುರದಲ್ಲಿ ಹೋಗಿ ಇವರು ಗಾಡಿಗಳನ್ನ ರಿಜಿಸ್ಟ್ರೇಷನ್ ಮಾಡಿ ಆ ಸ್ಟೇಟ್ಗೆ ಟ್ಯಾಕ್ಸ್ ಕಟ್ಟಿ ಆಲ್ ಇಂಡಿಯಾ ಪರ್ಮಿಟ್ ಅಲ್ಲಿ ಈ ರೀತಿ ಸ್ಕ್ಯಾಮ್ ಮಾಡೋದ್ ಬದಲು ನಮ್ಮ ಕರ್ನಾಟಕಕ್ಕೆ ರೀಸನಬಲ್ ಆಗಿ ಟ್ಯಾಕ್ಸ್ ಮಾಡಿದ್ರೆ, ಆಮೇಲೆ ಆರ್ ಟಿ ಓ ಆಗಿರ್ಬೋದು, ಸಾರಿಗೆ ಇಲಾಖೆ ಆಗಿರ್ಬೋದು, ರಿವಿಷನ್ಸ್ ಮಾಡಬೇಕು. ಈಗ ಆ, ನಾಗಾಲ್ಯಾಂಡ್ ಅಲ್ಲಿ ಆ, ವರ್ಷಕ್ಕೆ ಎಂಬತ್ ಸಾವಿರ ಇದೆ ಅಂತಂದ್ರೆ ಇವರು ಮೂರ್ ತಿಂಗಳಿಗೆ ಎಂಬತ್ ಸಾವಿರ ತಗೊಂಡ್ರೆ ಕರ್ನಾಟಕ ಸರ್ಕಾರದ ಸಾರಿಗೆ ಇಲಾಖೆಯವರು ಯಾರು ಕಟ್ತಾರೆ? ಸ್ಕ್ಯಾಮ್ ತಾನೇ ಆಗೋದು. ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಅತಿ ಹೆಚ್ಚಿನ ಸ್ಕ್ಯಾಮ್ ಇದೆ. ಏನೋ ರೋಡ್ ರೋಡ್ ಟ್ಯಾಕ್ಸ್ ಅನ್ನ ಹೆಸರಿಗೆ ದೊಡ್ಡ ದೊಡ್ಡ ಮಟ್ಟ ಹಾಕಿದ್ದಾರೆ, ಯಾರು ಕಟ್ಟಲ್ಲ. ಇವ್ರು ಆರ್ ಟಿ ಅವರು ಕೇಳಲ್ಲ. ಆರ್ ಟಿ ಅವ್ರಿಗೆ ತಿಂಗಳು ತಿಂಗಳು ಮಾಮೂಲಿ ಹೊರ್ಟೋಗುತ್ತೆ. ಮಾಮೂಲಿ ಬಂದ್ರೆ ಅವ್ರ್ಯಾಕೆ ಕೇಳ್ತಾರೆ? ಒಂದು ಬಸ್ಗೆ ಆ ಆ, ಒಂದು ಬಸ್ಗೆ ಒಂದ್ ನಂಬರ್ ತಗೊಂಡು ಒಂದು ಟ್ಯಾಕ್ಸ್ ಕಟ್ಟಿ ಹತ್ತು ಬಸ್ ಓಡಿಸ್ತಾರೆ. This is the fact. Okay, ಇದು ಇದೆಲ್ಲ ಬದಲಾವಣೆ ಆಗ್ಬೇಕು. ಒಳ್ಳೆ ವ್ಯಕ್ತಿಗಳು ಸಿ ಎಂ ಆದಾಗ ಈ ಟ್ಯಾಕ್ಸ್ ಎಲ್ಲ ಬರುತ್ತೆ. ಒಳ್ಳೆ ವ್ಯಕ್ತಿಗಳು ಸಿ ಎಂ ಕುರ್ಚಿಲಿ ಕೂತ್ಕೊಂಡಾಗ ಇದನ್ನೆಲ್ಲ ರಿವಿಷನ್ ಆಗುತ್ತೆ. ಒಳ್ಳೆ ವ್ಯಕ್ತಿಗಳು ಆ ಏನೋ ಸಿ ಎಂ ಆದಾಗ ಇಂಥ ಸ್ಕ್ಯಾಮು ಕೂಡ ನಿಂತು ಹೋಗುತ್ತೆ ಅಂತ ಹೇಳುತ್ತಾ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. Thanks.